ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪ್ರಪಂಚದಲ್ಲಿ ಹೆಚ್ಚು ಜನ ಸಾಯ್ತಾ ಇರೋದೇ ಈ ಒಂದು ಆಹಾರ ಸೇವನೆಯಿಂದ. ಆ ಆಹಾರ ಯಾವುದು, ಯಾವ ರೀತಿಯಾಗಿ ದೇಹದ ಮೇಲೆ ಪರಿಣಾಮವನ್ನು ಬೀರುತ್ತೆ, ಎಲ್ಲ ರೀತಿಯ ರೋಗಗಳನ್ನು ಆಹ್ವಾನಿಸುತ್ತೆ ಮತ್ತು ದೇಹ ನಷ್ಟಕ್ಕೆ, ಬುದ್ಧಿ ನಷ್ಟಕ್ಕೆ, ಜೀವನ ನಷ್ಟಕ್ಕೆ ಹೇಗೆ ಕಾರಣ ಆಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಹೈಪ್ ಬಟನ್ ಕೂಡ ಬಂದಿದೆ, ವಿಡಿಯೋ ಇಷ್ಟ ಆದರೆ ಹೈಪ್ ಮಾಡಿ. ಹಾಗೆಯೇ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ದೈವ ಭಕ್ತರಾಗಿದ್ದರೆ ವಿಡಿಯೋನ ಸಬ್ಸ್ಕ್ರೈಬ್ ಮಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ನಿಮ್ಮಂಥ ಆಧ್ಯಾತ್ಮಿಕ ಜನರಿಗೂ ಕೂಡ ವಿಡಿಯೋವನ್ನು ಶೇರ್ ಮಾಡಿ, ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಬರೆಯಿರಿ. ಇದರಿಂದ ಬೇರೆ ಜನರಿಗೂ ಕೂಡ ಪ್ರಭಾವ ಮತ್ತು ಅನುಕೂಲ ಆಗುತ್ತೆ. ಹಾಗೆಯೇ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಯಾವ ನಂಬರಿಗೆ ಕರೆ ಮಾಡ್ಬೋದು, ಅದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡೋದರ ಜೊತೆಗೆ ಧೂಪದ ಪೌಡರ್ ಎರಡು ರೀತಿಯಾಗಿ, ಆಯಿಲು ಎರಡು ರೀತಿಯಾಗಿ, ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ನೀವು ಆರ್ಡ್ರು ಮಾಡ್ಬೋದು. ಜೊತೆಗೆ ಯಂತ್ರ ರಚನೆ, ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಕಾನೂನಾತ್ಮಕ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ವಿಡಿಯೋದ ವಿಚಾರದಲ್ಲಿ ಗಮನಿಸ್ತಕ್ಕಂಥ ಅಂಶ ಅಂದರೆ, ಜಗತ್ತಿನಲ್ಲಿ ಇರ್ತಕ್ಕಂತಹ ಒಂದಂಶವನ್ನು ತಾವು ಗಮನಿಸಿ. ಶೀತದಿಂದ ಕೂಡಿರ್ತಕ್ಕಂಥ ವಾತಾವರಣದಲ್ಲಿ ಕೀಟಾಣುಗಳು ಹೆಚ್ಚಾಗ್ತಕ್ಕಂಥದ್ದು ಇದು ನೈಸರ್ಗಿಕವಾದಂಥ ಒಂದು ಕ್ರಿಯೆ. ಆ ಒಂದು ಕ್ರಿಯೆಯನ್ನು ತಾವು ಶರೀರಕ್ಕೆ ಕೂಡ ಗಮನಿಸಬೇಕು. ಯಾವಾಗ ಶರೀರ ಶೀತ ಅಂಶಗಳಿಂದ ಕೂಡಿರುತ್ತೆ ಅಂತಹ ಸಂದರ್ಭದಲ್ಲಿ ಕೀಟಾಣುಗಳು ದಾಳಿಯನ್ನು ಮಾಡ್ತವೆ. ಒಣಗಿರ್ತಕ್ಕಂತಹ ವಸ್ತುಗಳಿಗೆ ಈ ಒಂದು ತುಕ್ಕು ಹಿಡಿತಕ್ಕಂಥದ್ದಾಗಿರ್ಬೋದು, ಅದು ಕಬ್ಬಿಣ ಆಗಿರ್ಬೋದು, ಅಲ್ಯೂಮಿನಿಯಂ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ತುಕ್ಕು ಹಿಡಿತಕ್ಕಂಥದ್ದು ಕಡಿಮೆ. ಹೊರ ಒಣಗಿರ್ತಕ್ಕಂಥ ಮರಗಳಿಗೆ ತುಕ್ಕು ಹಿಡಿತಕ್ಕಂಥದ್ದು ಕಡಿಮೆ. ಅದೇ ಹಸಿ ಮರಗಳು ಕಡಿದು ಬಿದ್ದಿದ್ರೆ, ನೆಲದಲ್ಲಿ ಬಿದ್ದಿದ್ರೆ ಆಗ ತುಕ್ಕು ಹಿಡಿತಕ್ಕಂಥದ್ದು ಇದನ್ನು ನಾವು ಕಾಣ್ತೇವೆ. ಹಾಗೆ ಮನುಷ್ಯನ ದೇಹ ಕೂಡ ಅಷ್ಟೇ ಆರೋಗ್ಯಪೂರ್ಣವಾಗಿದ್ದು ಅಗ್ನಿತತ್ವ ಸಮಾನಾಂತರವಾಗಿದ್ದರೆ ಅಂಥ ದೇಹಗಳಿಗೆ ಕೀಟಾಣುಗಳು, ರೋಗಾಣುಗಳು ಹತ್ಕೊಳ್ತಕ್ಕಂಥದ್ದು ಕಡಿಮೆ. ಅದೇ ಶೀತದಿಂದ ಕೂಡಿರ್ತಕ್ಕಂಥದ್ದು ಒಬ್ಬರು ನೀರಿನ ದೇಹ ಅಂದರೆ ನೀರು ತುಂಬಿಕೊಂಡಿರುತ್ತೆ, ರಕ್ತ ಜಾಸ್ತಿ ಇರೋದಿಲ್ಲ. ವಾಯು ತುಂಬಿಕೊಂಡಿರುತ್ತೆ, ಅವರಿಗೆ ರಕ್ತ ಪುಷ್ಟಿ ಇರೋದಿಲ್ಲ. ಇಂಥ ದೇಹಗಳನ್ನು ನೀವು ನೋಡಿದ್ರೆ ರೋಗಗ್ರಸ್ತ ಸ್ಥಿತಿ ಬೇಗ ಲಭ್ಯ ಆಗ್ತಕ್ಕಂಥದ್ದು ಕಂಡು ಬರುತ್ತೆ. ಅಂದರೆ ರೋಗಾಣುಗಳು, ಕೀಟಾಣುಗಳು ಯಥೇಚ್ಛವಾಗಿ ದಾಳಿ ಮಾಡ್ತಕ್ಕಂಥ ದೇಹದ ಲಕ್ಷಣಗಳು ಯಾವುದು? ಅತಿಯಾದಂಥ ಶೀತದಿಂದ ಕೂಡಿರ್ತಕ್ಕಂಥದ್ದು, ಅತಿಯಾಗಿ ಮೃದುವಿನಿಂದ ಕೂಡಿರ್ತಕ್ಕಂಥದ್ದು, ಅತಿಯಾದಂತಹ ಈ ಒಂದು ವಾಯುತತ್ವದಿಂದ ಕೂಡಿರ್ತಕ್ಕಂಥದ್ದು, ಜಲತತ್ವದ ಅತಿ ಹೆಚ್ಚುವಿಕೆ, ವಾಯುತತ್ವದ ಅತಿ ಹೆಚ್ಚುವಿಕೆ, ಹಾಗೆಯೇ ದೇಹ ಹಾನಿಕಾರಕವಾಗಿ ಮೃದುತ್ವದಿಂದ ಕೂಡಿದ್ದರೆ ಅಂಥ ಸಂದರ್ಭದಲ್ಲಿ ಕೀಟಾಣುಗಳು ದಾಳಿಯನ್ನು ಮಾಡ್ತವೆ. ಹಾಗಾದರೆ ಯಾವ ರೀತಿಯಾದಂಥ ಆಹಾರ ಈ ದೇಹವನ್ನು ಎಲ್ಲ ರೀತಿಯಾದಂಥ ಕೀಟಾಣುಗಳನ್ನು ಆಹ್ವಾನಿಸಲಿಕ್ಕೆ ಕಾರಣ ಆಗತ್ತೆ? ವಿಶೇಷವಾಗಿ ಗಮನಿಸಿ, ಮಕ್ಕಳು, ದೊಡ್ಡವರು, ಯಾವುದೇ ಜನ ಆಗಿರಲಿ, ಎಲ್ಲೇ ಆಗಿರಲಿ, ಭೂಮಿ ಮೇಲೆ ಇರ್ತಕ್ಕಂಥ ಜಗತ್ತಿನ ಜನರೆಲ್ಲರೂ ಕೂಡ ಸೇವನೆ ಮಾಡ್ತಕ್ಕಂಥ ಆಹಾರದಲ್ಲಿ ನಾವು ವಾತಪಿತ್ತ ಕಫದ ಅಂಶವನ್ನು ಕಾಣ್ತೇವೆ. ಹಾಗೆ ಸಿಹಿ, ಕಹಿ, ಖಾರ ಈ ಮೂರು ಅಂಶಗಳನ್ನು ಕೂಡ ನಾವು ಕಾಣ್ತೇವೆ. ಖಾರ ಆಹಾರವನ್ನು ಯಾರು ಹಿತಮಿತವಾಗಿ ಸ್ವೀಕರಿಸ್ತಾರೆ ಅವರ ದೇಹಕ್ಕೆ ರೋಗ ರುಜಿನಗಳು ಕಡಿಮೆ, ಇದು ಹಿರಿಯವರು ಹೇಳ್ತಾರೆ. ಹಾಗೆಯೇ ಔಷಧಿಯಿಂದ ಕೂಡಿರ್ತಕ್ಕಂಥ ಆಯು ಆಯುರ್ವೇದದಲ್ಲಿ, ಅಲೋಪತಿಯಲ್ಲಿ, ಹೋಮಿಯೋಪತಿಯಲ್ಲಿ ಈ ರೀತಿಯಾದಂಥ ವಿಧಾನಗಳಲ್ಲೂ ಕೂಡ ನಾವು ನೋಡ್ತೇವೆ. ಹಾಗೆಯೇ ಯಾರು ಹುಳಿ ಅಂಶಗಳನ್ನು ಕೂಡ ಹಿತಮಿತವಾಗಿ ಸೇವನೆ ಮಾಡ್ತಾರೆ ಅದು ಅನುಕೂಲ. ಅತಿಯಾದಂಥ ಪಕ್ಷದಲ್ಲಿ ಅದು ಕೂಡ ಭಯಾನಕ ರೋಗಗಳನ್ನು ಅಥವಾ ಸಮಸ್ಯೆಗಳನ್ನು ಉಂಟು ಮಾಡ್ತಕ್ಕಂಥದ್ದಿರುತ್ತೆ. ಇಂದ್ರಿಯಗಳನ್ನು ಸುಸ್ತುಗೊಳಿಸ್ತಕ್ಕಂಥದ್ದು, ಇಂದ್ರಿಯಗಳನ್ನು ಹೆಚ್ಚು ಕೀಟಾಣುಗಳಿಂದ ಒಂದು ರೀತಿಯಾಗಿ ಬಾಧೆಗೆ ಒಳಪಡಿಸ್ತಕ್ಕಂಥದ್ದು ಮತ್ತು ಹೆಚ್ಚು ಬೇಗ ಬೇಗ ಒಂದು ರೀತಿಯಾಗಿ ಜಡತ್ವವನ್ನು ಹಿಡಿಸುವಂತೆ ಮಾಡ್ತಕ್ಕಂಥದ್ದು, ಇಂಥ ಕಾರ್ಯಗಳು ಅತಿಯಾದಂಥ ಹುಳಿಯಿಂದ ಉಂಟಾಗುತ್ತೆ. ಅದಕ್ಕೆ ಗ್ಯಾಸ್ಟ್ರಿಕ್ ಹೆಚ್ಚಾಗುತ್ತೆ. ನಾವು ಹುಳಿ ಅಂಶವನ್ನು ಸೇವನೆ ಮಾಡಿದ್ರೆ ಗ್ಯಾಸ್ಟ್ರಿಕ್ ಹೆಚ್ಚಾಗುತ್ತೆ, ಹಲ್ಲುಗಳಲ್ಲಿ ಸೆಳೆತಗಳು ಉಂಟಾಗುತ್ತೆ, ಬೇರೆ ಆಹಾರ ಸೇವನೆ ಮಾಡಲಿಕ್ಕಾಗೋದಿಲ್ಲ. ಉದಾಹರಣೆಗೆ ಈ ಒಂದು ಉಪ್ಪಿನಕಾಯಿಗೆ ಸಂಬಂಧಪಟ್ಟಂತೆ ನಿಂಬೆ ಹಣ್ಣಾಗಿರ್ಬೋದು, ಮಾವಿನಕಾಯಿ ಆಗಿರ್ಬೋದು, ಅಥವಾ ಹುಣಸೆ ಹಣ್ಣಿನಿಂದ ಮಾಡಿರ್ತಕ್ಕಂಥದ್ದಾಗಿರ್ಬೋದು. ಹಾಗೆಯೇ ಹಸಿಯಾಗಿ ನೀವು ಗಮನಿಸೋದಾದರೆ ಹುಣಸೆಕಾಯಿ, ಮಾವಿನಕಾಯಿ ಅಥವಾ ಇತ್ಯಾದಿ ಹುಳಿಯಿಂದ ಕೂಡಿರ್ತಕ್ಕಂಥ ಯಾವುದೇ ಹಣ್ಣುಗಳ ಸೇವನೆಯನ್ನು ಮಾಡಿದ್ರೆ ಅಂಥ ಸಂದರ್ಭದಲ್ಲಿ ಆಹಾರ ಸೇರೋದಿಲ್ಲ. ಗಿಣ್ಣು ಮಾವಿನಕಾಯಿ ಇದು ತಗೊಳ್ಳಿ, ಆ ಆಹಾರ ಸೇರೋದಿಲ್ಲ, ಬಾಧೆ ಆಗತ್ತೆ. ಆದರೆ ಹುಳಿ ಮತ್ತು ಅಧಿಕವಾಗಿ ಉಪ್ಪು ಸೇವನೆ ಕೂಡ ಮೂಳೆಗಳೆಲ್ಲವನ್ನು ಕೂಡ ನಶಿಸಿ ಹೋಗುವಂತೆ ಮಾಡುತ್ತೆ. ಆದರೆ ರೋಗಾಣುಗಳು, ಕೀಟಾಣುಗಳು ಅದರಲ್ಲಿ ಸೇರ್ತಕ್ಕ ದೇಹಕ್ಕೆ ಸೇರ್ತಕ್ಕಂಥದ್ದು ಬಲು ಕಡಿಮೆ. ಆದರೆ ಉಪ್ಪು, ಹುಳಿ, ಖಾರ ಇದರಿಂದ ಅಷ್ಟರ ಮಟ್ಟಿಗೆ ಹಾನಿ ಇಲ್ಲ. ಜಗತ್ತಿನಲ್ಲಿ ಎಲ್ಲರೂ ಕೂಡ ಸೇವನೆ ಮಾಡ್ತಕ್ಕಂಥದ್ದು ಒಂದು ಆಹಾರ, ಅದು ಯಾವುದು? ಸಿಹಿಯಿಂದ ಕೂಡಿರ್ತಕ್ಕಂಥ ಆಹಾರ. ಜಗತ್ತಿನಾದ್ಯಂತ ಇರ್ತಕ್ಕಂಥ ದೇಹಗಳು ಎಷ್ಟು ಯಾವುದೇ ಕಾರಣಕ್ಕೆ ಕೀಟಾಣುಗಳಿಗೆ ಒಳಪಡುತ್ತವೆ ಅಂದರೆ ಅದು ಆಹಾರ ಸೇವನೆ ಮೂಲಕ ಆಗಿರ್ಬೋದು, ಡ್ರಿಂಕ್ಸ್ಗಳ ಪಾನೀಯಗಳು ಸೇವನೆ ಮಾಡುವ ಮೂಲಕ ಆಗಿರ್ಬೋದು, ಹಾಗೆಯೇ ವಾತಾವರಣದ ಮೂಲಕ ಆಗಿರ್ಬೋದು. ವಿಶೇಷವಾಗಿ ವಾತಾವರಣದ ಮೂಲಕ ಅಂದರೆ ಶೀತ ಇತ್ಯಾದಿಗಳು ಈ ಆಹಾರ ಸೇವನೆ ಏನು ಮಾಡ್ತಾರೆ ಅದಕ್ಕೆ ಪೋಷಣೆ ನೀಡ್ತಾ, ಆದರೆ ಡೈರೆಕ್ಟ್ ಕಾರಣ ಆಗೋದಿಲ್ಲ. ಆದರೆ ಆಹಾರದ ಮೂಲಕ ಸೇವನೆ ಮಾಡಿರ್ತಕ್ಕಂಥದ್ದು, ಪಾನೀಯಗಳ ಮೂಲಕ ಸೇವನೆಯನ್ನು ಮಾಡಿರ್ತಕ್ಕಂಥದ್ದು, ಅಥವಾ ಬೇರೆ ಇನ್ಯಾವುದಾದ್ರೂ ಒಂದು ಮಾಧ್ಯಮದ ಮೂಲಕ ಅವರು ಸೇವನೆಯನ್ನು ಮಾಡಿದರೆ ಸಿಹಿ ಸಂಬಂಧಪಟ್ಟಂತೆ ವಿಶೇಷವಾಗಿ ತಿಂಡಿ ತಿನಿಸುಗಳು, ಸಿಹಿಯಾದಂತಹ ತಿಂಡಿ ತಿನಿಸುಗಳು, ಅದು ಬೇಕ್ರಿ ಐಟಮ್ ಆಗಿರ್ತ ಆಗಿರುತ್ತೋ, ಮನೆಯಲ್ಲೇ ನೀವು ಮಾಡ್ಕೋತೀರೋ, ಹಾಗೆ ಯಾವುದೋ ಒಂದು ಪ್ರಿಪ್ರೇಷನ್ ಆಗ್ತಾವೋ, ಒಟ್ಟಾರೆಗೆ ಸಿಹಿ ತಿಂಡಿ ತಿನಿಸುಗಳನ್ನು ಯಾವ ದೇಹಗಳು ಕೂಡ ಲೋಕದಾದ್ಯಂತ ಸ್ವೀಕಾರವನ್ನು ಮಾಡ್ತವೆ. ಯಾರು ತಿನ್ನೋದಿಲ್ಲ ಎಂಬತಕ್ಕಂಥ ಪ್ರಶ್ನೆ ಬರೋದಿಲ್ಲ. ಸ್ವೀಕಾರವನ್ನು ಹೆಚ್ಚು ನೂರರಲ್ಲಿ ಒಂದು ತೊಂಬತ್ತೈದು ಪ್ರತಿಶತ ಜಗತ್ತಿನ ದೇಹಗಳು ಅಂದರೆ ಮನುಷ್ಯ ವರ್ಗ ಸೇವನೆಯನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ಯಾವಾಗ ಈ ಸಿಹಿಯ ಅಂಶ ಸೆಲ್ಗಳ ಶಕ್ತಿಯನ್ನು ಕುಗ್ಗಿಸಲು ಪ್ರಾರಂಭ ಮಾಡುತ್ತೆ, ಸಿಹಿಯನ್ನು ತಿಂದವ್ರಿಗೆಲ್ರಿಗೂ ಬಾಧೆ ಆಗೋದಿಲ್ಲ. ಯಾವಾಗ ಸಿಹಿ ಅಧಿಕವಾಗಿ ಸೆಲ್ಗಳ ಶಕ್ತಿಯನ್ನು ಕುಗ್ಗಿಸುತ್ತೆ, ಸೆಲ್ಗಳ ಆಲೋಚನೆ, ಜ್ಞಾನ, ವಿಚಾರಗಳನ್ನು ಕುಗ್ಗಿಸುತ್ತೆ, ಹಾಗೆ ಸೆಲ್ಗಳ ಶಕ್ತಿಯನ್ನು ಕೂಡ ಕುಗ್ಗಿಸುತ್ತೆ. ಈ ಅಂಶಗಳಿಂದ ಆ ಸೆಲ್ಗಳಿನ ಒಂದು ಗಾತ್ರ ಆಗಿರ್ಬೋದು, ಆ ಸೆಲ್ಗಳ ಕಾರ್ಯವನ್ನು ಮಾಡ್ತಕ್ಕಂಥ ಕ್ಷಮತೆ, ಅದರಲ್ಲಿ ಇರ್ತಕ್ಕಂಥ ಜ್ಞಾನಶಕ್ತಿಯ ಕ್ಷಮತೆ ಹಂತ ಹಂತವಾಗಿ ಕಡಿಮೆ ಆಗುತ್ತೆ. ಯಾವಾಗ ಈ ರೀತಿಯಾಗಿ ಹಂತ ಹಂತವಾಗಿ ಕಡಿಮೆ ಆಗುತ್ತೆ, ಆಗ ಮನುಷ್ಯ ಅದಕ್ಕೆ ಅಧಿಕ ಸಿಹಿಯನ್ನು ಸೇವನೆ ಮಾಡಲಿಕ್ಕೆ ಹೋಗ್ತಾರೆ. ಈ ಅಧಿಕ ಸಿಹಿ ಸೇವನೆಯಿಂದ ದಿನದಿಂದ ದಿನಕ್ಕೆ ದೇಹ ಈ ಸಿಹಿಯಿಂದ ಕೂಡ್ ಅಂದರೆ ಸಿಹಿಯಿಂದ ಹೆಚ್ಚು ಬೆಳವಣಿಗೆಯನ್ನು ಹೊಂದುತ್ತೆ. ಸೆಲ್ಗಳಲ್ಲಿ, ಮೂಳೆಗಳಲ್ಲಿ, ಮಾಂಸಗಳಲ್ಲಿ, ಚರ್ಮದಲ್ಲಿ ಸಿಹಿಯ ಅಂಶಗಳನ್ನು ನಾವು ಅಧಿಕವಾಗಿ ಕಾಣ್ತೇವೆ. ಇಡೀ ಲೋಕಾದ್ಯಂತ ನೀವು ನೋಡಿ, ಆದರೆ ಕಹಿ ಇಟ್ಟರೆ ನೊಣ ಮುತ್ತೋದಿಲ್ಲ, ಸಿಹಿ ಇಟ್ಟರೆ ನೊಣ ಮುತ್ತಾವೆ. ಆದರೆ ಉಪ್ಪಿನ ಆಹಾರಗಳನ್ನು ಇಟ್ಟರೆ ನೊಣ ಅಥವಾ ಜಿರಳೆ ಅಥವಾ ಕೀಟಾಣುಗಳು ಮುತ್ತೋದಿಲ್ಲ. ಬದಲಿಗೆ ಸಿಹಿ ಆಹಾರ ಇಟ್ಟರೆ ಆ ರೀತಿಯಾಗಿ ಕೀಟಾಣುಗಳು ದಾಳಿಯನ್ನು ಮಾಡ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಹಾಗೆಯೇ ದೇಹದಲ್ಲಿ ರಕ್ತ, ಮಾಂಸ, ಮೂಳೆ, ಮಜ್ಜ ಇದೆಲ್ಲವೂ ಕೂಡ ಸಿಹಿಯಿಂದ ಕೂಡಿರುವ ಕಾರಣ ಅವರು ಮನೆಯಲ್ಲಿ ಒಳಗೆ ಇರಲಿ ಹೊರಗಡೆ ಇರಲಿ ಕೀಟಾಣುಗಳು ದಾರಿ ದಾಳಿ ಆಗ್ತವೆ. ಉದಾಹರಣೆಗೆ ಕೊರೋನಾವನ್ನು ನೀವು ತಗೊಳ್ಳಿ, ಇತ್ಯಾದಿ ಹಾನಿಕಾರಕ ರೋಗಾಣುಗಳನ್ನು ನೀವು ತಗೊಂಡ್ರೆ ಬೇಗ ಬೇಗ ದಾಳಿ ಆಗ್ತವೆ. ಈ ಕಾರಣದಿಂದ ಮನುಷ್ಯನಿಗೆ ಶೀತ, ಜ್ವರ, ಕೆಮ್ಮು, ಮೈಕೈ ನೋವು, ಮೂಳೆಯಲ್ಲಿ ನೋವು ಇತ್ಯಾದಿ ಸಮಸ್ಯೆಗಳು ಬಂದು ಗಾಯ ಆದರೆ ಅದು ಗುಣ ಕೂಡ ಆಗದೆ, ಏಕೆಂದರೆ ಪುನಃ ಪುನಃ ಬೇಗ ಕೀಟಾಣುಗಳನ್ನು ಆಕರ್ಷಿಸುತ್ತೆ ಆ ದೇಹ. ಆ ಕಾರಣದಿಂದ ಕೀಟಾಣುಗಳು ಹೆಚ್ಚಾಗಿ ಡಾಕ್ಟ್ರು ಹೇಳ್ತಕ್ಕಂಥ ಯಾವುದೇ ರೋಗದ ಹೆಸರಾಗಿರ್ಬೋದು, ನೀವೇ ತಿಳ್ಕೊಂಡಿರ್ತಕ್ಕಂಥ ಯಾವುದೇ ರೋಗದ ಹೆಸರಾಗಿರ್ಬೋದು, ಆ ಕಾರಣದಿಂದ ಏನಾಗುತ್ತೆ, ಮ್ಯಾಕ್ಸಿಮಮ್ ಈ ಲೋಕದಾದ್ಯಂತ ಜಗತ್ತಿನಾದ್ಯಂತ ಇರ್ತಕ್ಕಂತಹ ಮನುಷ್ಯ ವರ್ಗ ಹೆಚ್ಚು ಪ್ರಮಾಣದಲ್ಲಿ ನಷ್ಟಗೊಳ್ಳೋದು ಸಿಹಿ ಆಹಾರವನ್ನು ಹಿತಮಿತವಿಲ್ಲದೆ ಅಧಿಕವಾಗಿ ಸೇವನೆ ಮಾಡುವ ಕಾರಣದಿಂದ ದೇಹ ಎಲ್ಲವನ್ನೂ ಕೂಡ ಕೀಟಾಣುಗಳನ್ನು ಆಕರ್ಷಿಸ್ ಆಕರ್ಷಿಸ್ತಕ್ಕಂತಹ ಕೇಂದ್ರವನ್ನಾಗಿ ಮಾಡುತ್ತೆ. ಕೀಟಾಣುಗಳ ದಾಳಿಗೆ ಸುಲಭ ಮಾರ್ಗವನ್ನು ತನ್ನ ದೇಹವನ್ನೇ ಮಾಡಿಬಿಡುತ್ತೆ. ಆ ಕಾರಣದಿಂದ ಯಾವ ದೇಹಗಳು ಈ ರೀತಿಯಾಗಿ ಸಿಹಿಯಿಂದ ಕೂಡಿರ್ತಾವೆ, ಸೆಲ್ಗಳನ್ನು ಸೆಲ್ಗಳ ಶಕ್ತಿಯನ್ನು, ಮನುಷ್ಯನ ದೇಹದ ಸೆಲ್ಗಳನ್ನು ಸೆಲ್ಗಳ ಶಕ್ತಿಯನ್ನು ರಕ್ತದಲ್ಲಿ, ಮಾಂಸದಲ್ಲಿ, ಮೂಳೆಯಲ್ಲಿ, ಮಜ್ಜದಲ್ಲಿ, ಚರ್ಮದಲ್ಲಿ ಇರ್ತಕ್ಕಂತಹ ಶಕ್ತಿಯನ್ನು ಕುಗ್ಗಿಸ್ತಾರೆ ಮನುಷ್ಯ ಸಿಹಿಯನ್ನು ಸ್ವೀಕಾರವನ್ನು ಮಾಡಿ. ಆಗ ಲೋಕದಲ್ಲಿ ಇರ್ತಕ್ಕಂಥ ನೀವು ಎಲ್ಲೆಲ್ಲಿ ಹೋದ್ರೂ ಕೂಡ, ಮನೇಲಿದ್ರೂ ಕೂಡ ಕೀಟಾಣುಗಳು ದಾಳಿಯನ್ನು ಮಾಡ್ತವೆ. ಆಗ ದೇಹಗಳು ನಶಿಸಿ ಹೋಗ್ತವೆ, ಬೇಗ ಬೇಗ ಸಾವಿಗೆ ತುತ್ತಾಗ್ತವೆ. ಇದನ್ನು ಪೂರ್ಣ ದೇಹಾದ್ಯಂತ ರಕ್ಷಣೆಗೆ ಸಂಬಂಧಪಟ್ಟಂತೆ ಗಹನವಾದಂಥ ಗಂಭೀರವಾದಂತಹ ವಿಷಯವಾಗಿ ಪರಿಗಣಿಸಿ ಸಿಹಿಯಲ್ಲಿ ಹಿತಿಮಿತಿ, ಹಾಗೆ ಹುಳಿ, ಕಹಿ, ಉಪ್ಪು, ಖಾರಗಳ ಸೇವನೆಯಲ್ಲಿ ಸಮನತ್ವವನ್ನು ಕಾಯ್ದುಕೊಳ್ತಕ್ಕಂಥದ್ದು ದೀರ್ಘಕಾಲದ ಆಯಸ್ಸಿಗೆ ಕಾರಣ ಆಗುತ್ತೆ. ಮನುಷ್ಯ ಆರೋಗ್ಯಪೂರ್ಣವಾಗಿ ಆರೋಗ್ಯದಿಂದ ಬದುಕಲು ಕಾರಣ ಆಗತ್ತೆ. ಈ ಎಲ್ಲ ಅಂಶಗಳನ್ನು ಪರಿಗಣಿಸಿ ಮತ್ತು ಜೀವನದಲ್ಲಿ ಅಳವಡಿಸಿಕೊಂಡು ಬದುಕಿದ್ರೆ ದೀರ್ಘಾಯುಸಿ ಮತ್ತು ಸಂಪೂರ್ಣ ಹೆಲ್ತ್ is wealth ಅಂತ ಏನು ಕರೀತಾರೆ, ಹಾಗೆ ಸಂಪೂರ್ಣ ಆರೋಗ್ಯದಿಂದ ಬಾಳಲು ಸಾಧ್ಯವಾಗುತ್ತೆ. ಆಧ್ಯಾತ್ಮಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಿ, ಭಕ್ತಿ, ಪೂಜೆ, ಕೈಕರ್ಯ, ದೈವದ ಮಾರ್ಗ, ಗುರುಗಳ ಮಾರ್ಗ ಇದ್ದರೆ ಮಾತ್ರ ಇಂಥ ಜ್ಞಾನ ವಿಚಾರಗಳು ತಿಳಿತಕ್ಕಂಥದ್ದು. ಇಂತಹ ವಿಷಯಗಳಿಂದ ದೇಹವನ್ನು ರಕ್ಷಿಸಿ, ಬುದ್ಧಿಯನ್ನು ರಕ್ಷಿಸಿ, ಜೀವನವನ್ನು ರಕ್ಷಿಸ್ಕೋಬೋದು ಮತ್ತು ಯಥಾಪ್ರಕಾರವಾಗಿ ಆನಂದಪೂರ್ಣಕ ಶಾಂತಿ ಸಮಾಧಾನದ ಜೀವನವನ್ನು ಕೂಡ ನಡೆಸ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.